ನಮ್ಮ ಹೊಲದಲ್ಲಿ ನಾವು ಎಷ್ಟೇ ಪ್ರೀತಿಯಿಂದ ಕಾಳಜಿಯಿಂದ ನಮ್ಮ ಬೆಳೆಗಳನ್ನ ಪೋಷಿಸಿದ್ರೂ ಕೊನೆಗೆ ಅಲ್ಲಿ ಹುಲುಸಾಗಿ ಬೆಳೆಯೋದು ಮಾತ್ರ ಕಳೆಗಳು. ಇದು ಯಾಕಿಂಗೆ? ಯಾಕೆ ಈ ಅನ್ಯಾಯದ ಹೋರಾಟದಲ್ಲಿ ಕಳೆಗಳೇ ಯಾವಾಗಲೂ ಗೆದ್ದ ಹಾಗೆ ಕಾಣುತ್ತೆ? ಇದು ಪ್ರತಿಯೊಬ್ಬ ರೈತನ್ನೂ ಕಾಡೋ ಪ್ರಶ್ನೆ ಅಲ್ವಾ? ನಾವು ನಮ್ಮ ಬೆಳೆಗಳನ್ನ ಮಕ್ಕಳ ಹಾಗೆ ನೋಡ್ಕೋತೀವಿ, ಆದ್ರೆ ಈ ಯುದ್ಧದಲ್ಲಿ ಕಳೆಗಳು ಇಷ್ಟು ಸುಲಭವಾಗಿ ಹೇಗೆ ಗೆದ್ದುಬಿಡ್ತಾವೆ? ಬನ್ನಿ, ಇದರ ಹಿಂದಿನ ಕಾರಣಗಳನ್ನ ಒಂದೊಂದಾಗಿ ನೋಡೋಣ. ಸರಿ, ಮೊದಲು ನಾವು ಬೆಳೆ ಮತ್ತೆ ಕಳೆಗಳ ನಡುವಿನ ಮೂಲ ವ್ಯತ್ಯಾಸವನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸರಳ ಉದಾಹರಣೆ ತಗೊಳ್ಳೋಣ. ಎರಡು ಥರದ ಕೋಳಿಗಳನ್ನ ಹೋಲಿಸಿ ನೋಡೋಣ. ನೋಡಿ, ಸಾವಿರಾರು ವರ್ಷಗಳಿಂದ ಮನುಷ್ಯರು ಬೆಳೆಗಳನ್ನ ಆಯ್ಕೆ ಮಾಡಿದ್ದು ಕೇವಲ ರುಚಿ ಮತ್ತೆ ಇಳುವರಿಗೋಸ್ಕರ. ಮುಳ್ಳಿರಬಾರ್ದು, ಕಹಿ ಬೇಡ, ಮೃದುವಾಗಿರ್ಲಿ ಅಂತ ನಾವು ಬೆಳೆಗಳನ್ನ ಬ್ರಾಯ್ಲರ್ ಕೋಳಿ ಥರ ಮುದ್ದು ಮಾಡಿ ಮಾಡಿ ಸೋಮಾರಿ ಮಾಡ್ಬಿಟ್ಟಿದ್ದೀವಿ. ಅದಕ್ಕೆ ತನ್ನಂತಾನು ರಕ್ಷಿಸ್ಕೊಳ್ಳೋ ಶಕ್ತಿ ಇಲ್ಲ. ಆದರೆ ಕಳೆಗಳು ಅವು ನಾಟಿ ಕೋಳಿ ಇದ್ದಾಗೆ ಬಿಸಿಲು, ಮಳೆ, ಕೀಟ ಅಂತ ಪ್ರಕೃತಿಯ ಪ್ರತಿಯೊಂದು ಪೆಟ್ಟನ್ನು ತಿಂದು ಗಟ್ಟಿಯಾಗಿವೆ. ಯಾರು ಗಟ್ಟಿಯೋ ಅವರೇ ಬದುಕೋದು ಅನ್ನೋ ನಿಯಮದಲ್ಲಿ ಬೆಳೆದಿವೆ. ಈ ಮಾತು ಕೇಳಿ ಎಷ್ಟು ಚೆನ್ನಾಗಿ ಈ ವ್ಯತ್ಯಾಸವನ್ನ ವಿವರಿಸಿತಲ್ಲ. ನಮ್ಮ ಬೆಳೆ ಜಿಮ್ಗೆ ಹೋಗಿ ಮೈ ಹುರಿಗೊಳಿಸಿದ ಬಾಡಿ ಬಿಲ್ಡರ್ ಇದ್ದ ಹಾಗೆ. ನೋಡಕ್ಕೆ ಚೆನ್ನಾಗಿ ಕಾಣ್ಬೋದು, ಆದರೆ ನಿಜವಾದ ಶಕ್ತಿ ಇರಲ್ಲ. ಆದರೆ ಕಳೆ ಇದೆಯಲ್ಲ, ಅದು ಬೀದಿ ರೌಡಿ ಇದ್ದ ಹಾಗೆ. ನೋಡಕ್ಕೆ ಅಷ್ಟು ಚೆನ್ನಾಗಿಲ್ದಿರ್ಬೋದು, ಆದರೆ ಸಿಕ್ಕಾಪಟ್ಟೆ ಟಫ್. ಸರಿ, ಈಗ ಈ ರೌಡಿ ಕಳೆಗಳಿಗಿರೋ ಒಂದೊಂದು ಸೂಪರ್ ಪವರ್ಗಳ ಬಗ್ಗೆ ನೋಡೋಣ. ಮೊದಲನೇದ್ದು, ಅವು ಊಟ ಮಾಡೋ ವಿಧಾನ ಅಥವಾ ಊಟ ಕದಿಯೋ ವಿಧಾನ. ನಾವು ಮಣ್ಣಿಗೆ ಗೊಬ್ಬರ ಹಾಕೋದೇ ತಡ, ನಮ್ಮ ಬೆಳೆ ಅಮ್ಮ ಊಟ ಬೇಕು ಅಂತ ಕೇಳೋಷ್ಟ್ರಲ್ಲೇ ಈ ಕಳೆಗಳು ಅರ್ಧ ಪ್ಲೇಟ್ ಖಾಲಿ ಮಾಡ್ಬಿಟ್ಟಿರ್ತವೆ. ಕಳೆಗಳ ಬೇರುಗಳು ನಮ್ಮ ಬೆಳೆಗಳಿಗಿಂತ ವೇಗವಾಗಿ ಆಳವಾಗಿ ಇಳಿದು ಎಲ್ಲ ಪೋಷಕಾಂಶಗಳನ್ನ ಕದ್ದುಬಿಡ್ತವೆ. ಪಾಪ ನಮ್ಮ ಬೆಳೆಗೆ ಸಿಗೋದು ಬರೀ ಉಳಿದಿದ್ದು ಮಾತ್ರ. ಅಷ್ಟೇ ಅಲ್ಲ, ಕಳೆಗಳಿಗೆ ಲಕ್ಸುರಿ ಕನ್ಸಂಪ್ಷನ್ ಅನ್ನೋ ಒಂದು ಕೆಟ್ಟ ಚಾಳಿ ಇದೆ. ಅಂದ್ರೆ ಒಂದ್ ರೀತಿ ಹೊಟ್ಟೆಬಾಕತನ. ನಮ್ಮ ಬೆಳೆ ತನಗೆ ಎಷ್ಟು ಬೇಕೋ ಅಷ್ಟೇ ತಿನ್ನುತ್ತೆ. ಆದರೆ ಕಳೆ ಇದೆಯಲ್ಲ, ಸಿಕ್ಕಿದ್ದೆಲ್ಲ ಬಾಚ್ಕೊಂಡು ಸದ್ಯಕ್ಕೆ ಬೇಕಿಲ್ಲ ಅಂದ್ರೂ ಮುಂದಕ್ಕೆ ಬೇಕಾಗ್ಬೋದು ಅಂತ ಶೇಖರಿಸಿಟ್ಕೊಂಡ್ಬಿಡುತ್ತೆ. ಸಂಪನ್ಮೂಲಗಳನ್ನ ಲೂಟಿ ಮಾಡೋದ್ರಲ್ಲಿ ಇವು ಎತ್ತದ ಕೈ. ಈಗ ಕಳೆಗಳ ಎರಡನೇ ಸೂಪರ್ ಪವರ್, ದೀರ್ಘಕಾಲ ಬದುಕುಳಿಯೋಕೆ ಅವು ಬಳಸೋ ಈ ರಹಸ್ಯ ಅಸ್ತ್ರ ಇದೆಯಲ್ಲ, ಅದು ಮಣ್ಣಲ್ಲೇ ಅಡಗಿರುತ್ತೆ. ಈ ಸಂಖ್ಯೆಯನ್ನು ಒಮ್ಮೆ ನೋಡಿ. ಒಂದು ಮೆಕ್ಕೆಜೋಳದ ಗಿಡದಲ್ಲಿ ಬೀಜಗಳು ತೆನೆಯಲ್ಲೇ ಅಂಟ್ಕೊಂಡಿರ್ತವೆ. ಆದರೆ ಒಂದೇ ಒಂದು ಪಾರ್ಥೇನಿಯಂ ಗಿಡ ಲಕ್ಷಕ್ಕೂ ಹೆಚ್ಚು ಬೀಜಗಳನ್ನು ಉತ್ಪಾದಿಸಿ ಇಡೀ ಹೊಲಕ್ಕೆ ಹರಡಿಬಿಡಬಲ್ಲದು. ಅವುಗಳ ಸಂತಾನೋತ್ಪತ್ತಿ ಶಕ್ತಿ ಅಸಾಧಾರಣವಾದದ್ದು. ನಮ್ಮ ಬೆಳೆ ಬೀಜ ಬಿತ್ತಿದ ತಕ್ಷಣ ಮೊಳಕೆ ಒಡಿಬೇಕು. ಆದರೆ ಕಳೆ ಬೀಜಗಳು ಬಹಳ ಬುದ್ಧಿವಂತ. ಅವು ಡಾರ್ಮೆನ್ಸಿ ಅಂದ್ರೆ ಸುಪ್ತಾವಸ್ಥೆ ಅನ್ನೋ ತಂತ್ರವನ್ನ ಬಳಸ್ತವೆ. ಕೆಲವು ಬೀಜಗಳು ಈ ವರ್ಷ ಮೊಳಕೆ ಒಡೆದ್ರೆ ಇನ್ನೂ ಕೆಲವು ಮುಂದಿನ ವರ್ಷ, ಮತ್ತೆ ಕೆಲವು ಹತ್ತು ವರ್ಷಗಳ ಕಾಲ ಮಣ್ಣಲ್ಲೇ ಸುಮ್ಮನೆ ಮಲಗಿ ಸರಿಯಾದ ಸಮಯಕ್ಕಾಗಿ ಕಾಯ್ತಿರ್ತವೆ. ನಾವು ಯಾವಾಗ ಉಳುಮೆ ಮಾಡಿ ಅವುಗಳಿಗೆ ಜಾಗ ಮಾಡಿಕೊಡ್ತೀವೋ ಆಗ ಮೇಲೆದ್ದು ಬರ್ತವೆ.
ಕಳೆಗಳ ಮೂರನೇ ಸೂಪರ್ ಪವರ್ ಅವುಗಳ ವೈಜ್ಞಾನಿಕ ಶಕ್ತಿ. ನಮ್ಮ ಬೆಳೆಗಳನ್ನ ಸುಸ್ತಾಗಿಸೋ ಆ ಸುಡು ಬಿಸಿಲಲ್ಲೇ ಕಳೆಗಳು ಹೇಗೆ ಇಷ್ಟು ಹುಲುಸಾಗಿ ಬೆಳೀತಾವೆ? ಅದರ ಹಿಂದಿರೋ ಸೀಕ್ರೆಟ್ ಏನು? ಈ ಹೋಲಿಕೆ ಇದನ್ನ ಸರಳವಾಗಿ ವಿವರಿಸುತ್ತೆ. ಭತ್ತ, ರಾಗಿಯಂತಹ ನಮ್ಮ ಹೆಚ್ಚಿನ ಬೆಳೆಗಳು ಮಾರುತಿ ಏಟ್ ಹಂಡ್ರೆಡ್ ಕಾರಿದ್ದ ಹಾಗೆ, ಬಿಸಿಲು ಜಾಸ್ತಿಯಾದ್ರೆ ಅವುಗಳ ಇಂಜಿನ್ ಬಿಸಿಯಾಗಿ ಸುಸ್ತಾಗ್ಬಿಡುತ್ತೆ. ಆದರೆ ಹುಲ್ಲಿನ ಜಾತಿಯ ಹೆಚ್ಚಿನ ಕಳೆಗಳು ಟ್ರ್ಯಾಕ್ಟರ್ ಇದ್ದ ಹಾಗೆ, ಬಿಸಿಲು ಹೆಚ್ಚಾದಷ್ಟು ಅವುಗಳ ಇಂಜಿನ್ ಇನ್ನೂ ಜೋರಾಗಿ, ಇನ್ನೂ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ವೈಜ್ಞಾನಿಕವಾಗಿ ಇದನ್ನ ಸಿ ಫೋರ್ ಫೋಟೋಸಿಂಥಸಿಸ್ ಅಂತ ಕರೀತಾರೆ. ಈ ಟ್ರ್ಯಾಕ್ಟರ್ ಇಂಜಿನ್ನಿಂದಾಗಿಯೇ ಕಳೆಗಳು ಬಿಸಿಗೆಯಲ್ಲೂ ಬಿಸಿಲಿನಲ್ಲೂ ನಗುತ್ತಾ ಬೆಳೆಯುತ್ತವೆ. ಇದು ಪ್ರಕೃತಿ ಅವುಗಳಿಗೆ ಕೊಟ್ಟಿರೋ ಒಂದು ದೊಡ್ಡ ವರ. ಈಗ ಕಳೆಗಳ ನಾಲ್ಕನೇ ಸೂಪರ್ ಪವರ್, ಇದು ಅವುಗಳ ಅತ್ಯಂತ ಕೆಟ್ಟ ಬುದ್ಧಿ. ಇದು ಬರೀ ಸ್ಪರ್ಧೆ ಅಲ್ಲ, ಇದು ನೇರ ಯುದ್ಧ. ಕೆಲವು ಕಳೆಗಳು ಎಷ್ಟು ಡೇಂಜರಸ್ ಅಂದ್ರೆ ತಮ್ಮ ಬೇರುಗಳಿಂದ ಒಂದು ತರದ ವಿಷಕಾರಿ ರಾಸಾಯನಿಕಗಳನ್ನ ಮಣ್ಣಿಗೆ ಬಿಡುಗಡೆ ಮಾಡುತ್ತವೆ. ಈ ವಿಷ ಪಕ್ಕದಲ್ಲಿರೋ ನಮ್ಮ ಬೆಳೆಗೆ ಸರಿಯಾಗಿ ಬೆಳೆಯೋಕೆ ಬಿಡೋದಿಲ್ಲ. ಅಂದ್ರೆ ಅವು ಬರೀ ಜಾಗಕ್ಕೂ ಆಹಾರಕ್ಕೂ ಸ್ಪರ್ಧೆ ಮಾಡಲ್ಲ, ಬದಲಾಗಿ ಕೆಮಿಕಲ್ ವಾರ್ಫೇರ್ ಅನ್ನೇ ಶುರು ಮಾಡ್ಬಿಡ್ತವೆ. ಸರಿ, ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ಈ ಇಡೀ ಹೋರಾಟವನ್ನ ಒಂದು ಸ್ಪಷ್ಟವಾದ ಹೋಲಿಕೆಯೊಂದಿಗೆ ಮುಗಿಸೋಣ. ಒಬ್ಬ ರಾಜ್ಕುಮಾರ ಮತ್ತೆ ಒಬ್ಬ ರೌಡಿ ನಡುವಿನ ಫೈಟ್ ಇದು. ಈ ಪಟ್ಟಿಯನ್ನು ನೋಡಿ, ಎಲ್ಲವೂ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ನಮ್ಮ ಬೆಳೆ ಒಬ್ಬ ರಾಜಕುಮಾರ, ಅದರ ಗುರಿ ನಮಗೆ ರುಚಿಯಾದ ಊಟ ಕೊಡೋದು. ಅದಕ್ಕೆ ನಮ್ಮ ಸಹಾಯ ಬೇಕೇ ಬೇಕು. ಆದ್ರೆ ಕಳೆ ಒಬ್ಬ ರೌಡಿ, ಅದರ ಒಂದೇ ಗುರಿ ಹೇಗಾದರೂ ಸರಿ ಬದುಕುಳಿಬೇಕು ಅಷ್ಟೇ. ಲಕ್ಷಾಂತರ ಬೀಜಗಳು, ಸಿಕ್ಕಿದ್ದನ್ನೆಲ್ಲ ತಿನ್ನೋ ಗುಣ, ಮುಳ್ಳುಗಳಂತಹ ಸ್ವಯಂ ರಕ್ಷಣೆ. ಇದೇ ನೋಡಿ ಇವೆರಡರ ನಡುವಿನ ವ್ಯತ್ಯಾಸ. ಹಾಗಾದ್ರೆ ಇಷ್ಟೆಲ್ಲ ತಿಳಿದ ಮೇಲೆ ಈ ಗಟ್ಟಿಗ ರೌಡಿಗಳನ್ನ ನಿಭಾಯಿಸೋದು ಹೇಗೆ? ರೈತರಿಗೆ ಒಂದು ಪ್ರಮುಖವಾದ ಸಲಹೆ ಇದೆ. ನಿಜ ಹೇಳಬೇಕಂದ್ರೆ ಎಲ್ಲದಕ್ಕೂ ಉತ್ತರ ತುಂಬಾ ಸರಳ. ಕಳೆಗಳು ಗೆಲ್ಲೋದು ಅವುಗಳ ಒಂದೇ ಒಂದು ಗುಣದಿಂದ, ಅದು ಹಠ. ನಾವು ನಮ್ಮ ಬೆಳೆಗಳನ್ನ ಮೃದುವಾಗಿ ಮಾಡಿದ್ವೆ, ಆದ್ರೆ ಪ್ರಕೃತಿ ಕಳೆಗಳನ್ನ ದಣಿವರಿಯದ ಹೋರಾಟಗಾರರನ್ನಾಗಿ ಮಾಡಿದ. ಹಾಗಾಗಿ ಪ್ರತಿಯೊಬ್ಬರೂ ನೆನ್ಪಿಡ್ಬೇಕಾದ ಪ್ರಮುಖ ಮಾತು ಇಲ್ಲಿದೆ. ಕಳೆ ಸಣ್ಣಗಿದ್ದಾಗ ಕಿತ್ರೆ ಹೂವಿನ ಹಾಗೆ, ದೊಡ್ಡದಾದ್ಮೇಲೆ ಕಿತ್ರೆ ಕಲ್ಲಿನ ಹಾಗೆ. ಅಂದ್ರೆ ಸರಿಯಾದ ಸಮಯಕ್ಕೆ ಕ್ರಮ ತಗೊಳ್ಳೋದೇ ಕಳೆ ನಿಯಂತ್ರಣದ ಯಶಸ್ಸಿನ ಮೊದಲನೇ ಮೆಟ್ಟಿಲು. ಈ ವಿಶ್ಲೇಷಣೆಯನ್ನ ಮುಗಿಸೋ ಮುನ್ನ ಒಂದು ಪ್ರಶ್ನೆ. ನಿಮ್ಮ ಜಮೀನಿನಲ್ಲಿ ನಿಮಗೆ ಅತಿ ಹೆಚ್ಚು ಕಾಟ ಕೊಡುವ, ನಿಮ್ಮ ನಿದ್ದೆ ಕೆಡಿಸಿರುವ ಆ ಮೂರು ದೊಡ್ಡ ರೌಡಿ ಕಳೆಗಳು ಯಾವುವು? ಇದರ ಬಗ್ಗೆ ಯೋಚಿಸೋದು ಬಹಳ ಮುಖ್ಯ. ಯಾಕಂದ್ರೆ ಶತ್ರು ಯಾರು ಅಂತ ಸರಿಯಾಗಿ ತಿಳಿದುಕೊಂಡ್ರೆ ಮಾತ್ರ ಯುದ್ಧವನ್ನ ಗೆಲ್ಲೋಕೆ ಸಾಧ್ಯ.